Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಹೋಮ್ ಟೂರ್ ಮಾಡಿದಾಗ ಹೇಳಿದ್ದೆ, ನಮ್ಮನೆ ಹಿಂದೆ ತುಂಬ ಜಾಗ ಇದೆ ಗೈಸ್, ಆ್ಯಂಡ್ ಗಿಡಗಳೆಲ್ಲ ಇದೆ, ಮಿನಿ ತೋಟ ಇದೆ, ಒಂದು ವ್ಲಾಗ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಸೊ ಬನ್ನಿ ಇವಾಗ ತೋರಿಸ್ತೀನಿ. ಇದು ಹಿಂದೆಯಿಂದ, ಮನೆ ಹಿಂದೆಯಿಂದ ತೋರಿಸ್ತಾ ಇದ್ದೀನಿ. ಹಂಚ್ ಮೇಲೆ ಪಾಪುದು ದಟ್ಟ ಒಣಗಾಕಿದ್ದೀನಿ ಬಿಸಿಲಿಗೆ ಅಂತೇಳಿ. ಆಲ್ರೆಡಿ 11:30 ಆಗಿದೆ ಟೈಮು. ಇದು ವಾಲು ಗೈಸ್, ವಾಲ್ ತಿರುಗ್ಸೋಕ್ಕೆ ಆಫು ಆ್ಯಂಡ್ ಆನ್ ಮಾಡೋದಕ್ಕೆ ವಾಲ್ ಮಾಡಿದ್ದಾರೆ. ಸೊ ಅದು ಏನು ಕಾಂಕ್ರೀಟ್ ಕಾಣ್ತಿದೆ ಅಷ್ಟು ಅಗಲ, ಅದೆಲ್ಲ ಫುಲ್ಲು ಸಂಪೆ ಗೈಸ್. ತುಂಬ ತುಂಬ ದೊಡ್ಡ ಸಂಪು, ಫುಲ್ಲು ನೀರು ತುಂಬಿದೆ. ಯಾವಾಗಲೂ ತುಂಬ್ದಂಗೆ ಇರುತ್ತೋ, ಎಲ್ಲೋ ಅಪರೂಪ ಖಾಲಿಯಾಗಿರೋದು. ಈ ಸಂಪನ್ನ ಕಟ್ಟಿದ್ದು ನಮ್ಮ ಅಪ್ಪಾಜಿ, ಕಟ್ಟಿಸಿದ್ದು ಸಂತು ಅವರು. ಕಟ್ಟಿಸ್ದವ್ರು ಇವತ್ತಿಲ್ಲ. ನನ್ಗೆ ಆವಾಗ ಒಂದು ನನ್ನ ಮದುವೆ ಆಗಿ ಒಂದು 5 ಮಂತ್ಸ್ ಆಗಿತ್ತು ಅನಿಸುತ್ತೆ ಒಂದು ಕನ್ಸೀವ್ ಆಗಿದೆ ಅನಿಸುತ್ತೆ. ಅಷ್ಟೊತ್ತಿಗೆ 1.5 ತಿಂಗಳು 2 ತಿಂಗಳು ಆಗಿತ್ತೇನೋ. ಆವಾಗ ಸಂತು ಅವರು ಬೆಂಗಳೂರಿಂದ ಬಂದು ಕಟ್ಟಿಸಿದ್ರು. ಅಪ್ಪಾಜಿನೇ ಗಾರೆ ಕೆಲಸ ಮಾಡೋದ್ರಿಂದ ಅಪ್ಪಾಜಿನೇ ಕಟ್ಟಿರೋದು. ಬಾತ್ರೂಮ್ ಮೇಲೆ ಅದು ತಾರಸಿ ಥರ ಹಾಕಿ ಅದಕ್ಕೆ ಸಿಂಟೆಕ್ಸ್ ಇಡಿಸಿ ಎಲ್ಲ ಕಡೆ ಪೈಪ್ಲೈನ್ ಮಾಡಿಸಿದ್ದೀವಿ. ಮತ್ತು ಬಾತ್ರೂಮ್ಗೆ ಓಡಾಡೋದಕ್ಕೆ ಹಾಗೆ ಕಲ್ಲುಗಳನ್ನ ಹಾಕಿ ಇದು ಮಾಡಿಸಿದ್ದೀವಿ. ಮತ್ತು ಅಲ್ಲಿ ಬಟ್ಟೆ ಒಗೆಯೋಕ್ಕೆ ಇರಲಿ ಅಂತ ಹೇಳಿ ಅಲ್ಲೊಂದಲ್ಲಿ ಮತ್ತು ಕಲ್ಲು ಥರ ಹಾಕ್ಸಿದ್ದೀವಿ. ಅದೆಲ್ಲ ಅಪ್ಪಾಜಿನೇ ಮಾಡಿಕೊಟ್ಟಿರೋದು. ನಮ್ಮನೆ ಅಂತ ತುಂಬ ಹೂವಿನ ಗಿಡಗಳಿದೆ, ಬನ್ನಿ ತೋರಿಸ್ತೀನಿ. ಇಲ್ಲೊಂದು ಚಿಕ್ಕದು ಮೆಣಸಿನ್ಕಾಯಿ ಗಿಡ ಇದೆ, ಅವಾಗ ಅವಾಗ ಬಿಡ್ತಾ ಇರುತ್ತೆ ಸ್ವಲ್ಪ. ಮತ್ತು ಕನಕಾಂಬ್ರದ ಗಿಡಗಳು ಗೈಸ್ ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ಮತ್ತು ಕಾಕಡ ಕೂಡ ಇದೆ. ಒಂದು ಮಾರು 2 ಮಾರು ತನಕನೂ ಆಗುತ್ತೆ ಹೂವು. ನಾನು ಹೂವು ಕಟ್ಟಕ್ಕೆ ಬರಲ್ಲ, ನಾನು ಈ ಕೆಲಸಗಳೆಲ್ಲ ಏನೂ ಮಾಡಲ್ಲ. ಚೆಂಡು ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ಹಬ್ಬ ಬಂತು ಅಂದರೆ ಚೆಂಡು ಹೂವಿಗೆ ತುಂಬ ರೈಟ್ ಆಗಿಬಿಡುತ್ತೆ. ಇದು ಗುಲಾಬಿ ಗಿಡ, ಯೆಲ್ಲೋ ಕಲರ್ದು, ಚಿಕ್ಕ ಚಿಕ್ಕದು, ಹೂವೇ ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಎಲ್ಲೋ ಮೊಗ್ಗುಗಳು ಇವಾಗ ಇವಾಗ ಐತೆ. ನಮ್ಮ ಮನೆ ಹಿಂದೆ ಬಂದರೆ ಫುಲ್ಲು ಗ್ರೀನರಿ ಅಂದರೆ ಗ್ರೀನರಿ, ಮತ್ತು ಹೂಗಳೇ ಜಾಸ್ತಿ. ನನಗೆ ತರಕಾರಿಗಳೇನೂ ಹಾಕಿಲ್ಲ, ಬರೀ ಹೂಗಳು ಹಾಕ್ಕೊಂಡಿದ್ದಾರೆ. ಕಾಕಡ, ಗುಲಾಬಿ, ಕನಕಾಂಬ್ರ, ಚೆಂಡು ಹೂವು ಅದೇ ಜಾಸ್ತಿ. ಸೇವಂತಿಗೆ ಪ್ರತಿ ವರ್ಷ ಇರೋದು, ಬಟ್ ಈ ವರ್ಷ ಇಲ್ಲ. ಅಂದರೆ ಚಿಕ್ಕ ಚಿಕ್ಕದ ಗಿಡಗಳಿದೆ, ಇಷ್ಟೊತ್ತಿಗೆಲ್ಲ ಹೂವು ಬಿಟ್ಟಿರೋದು ಆಯುಧ ಪೂಜೆ ಟೈಮ್ಗೆಲ್ಲ. ಈ ಸಲ ಇಲ್ಲ ಗೈಸ್ ಅದು.
ಮತ್ತು ಬನ್ನಿ ಹಾಗೆ ತೋರಿಸ್ತೀನಿ. ಚೆಂಡು ಹೂವು, ಅದೊಂದು ಮೆಣಸಿನ್ಕಾಯಿ ಗಿಡ ಇದೆ. ಚೆಂಡು ಹೂವು ಯೆಲ್ಲೋ ಕಲರು ಒಂದು, ಆರೆಂಜ್ ಕಲರ್ ಒಂದು ಚೆಂಡು ಹೂವು. ಮತ್ತು ದಾಸವಾಳ ಗಿಡ 4ರಿಂದ 5 ಇದೆ ಕಲರ್ಸು. ದಾಸವಾಳ ಹೂವಲ್ಲಿ ತುಂಬ ಒಳ್ಳೆಯದು ಇದೆ. ವೈಟ್ ಕಲರ್ ದಾಸವಾಳದಲ್ಲಂತೂ ನಿಮ್ಗೆ ಗೊತ್ತೇ ಇರುತ್ತೆ, ತಲೆಗೆಲ್ಲ ಹಾಕೊಂಡ್ರೆ ಒಳ್ಳೆಯದು. ಅಥವಾ ಟೀ ಥರ ಅದನ್ನು ನೀರಿಗೆ ಹಾಕಿ ಕುದಿಸಿ ಕುಡಿದ್ರೂ ಕೂಡ ಒಳ್ಳೆಯದು. ಗುಲಾಬಿ ಗಿಡ ಇದೆ, ಅಲ್ಲೊಂದು ಮೊಗ್ಗು. ಇದು ಎಲ್ಲ ದಾಸವಾಳದ ಗಿಡಗಳೇ ಜಾಸ್ತಿ ಇದೆ. ಇದೊಂಥರ ಬೇಬಿ ಪಿಂಕ್ ಮೊಗ್ಗು, ಹೂವು ಆಗಿಲ್ಲ ಇನ್ನು. ಡೈಲಿ ಕುಯ್ಕೊತಾ ಇರ್ತಾರಲ್ವ ದೇವ್ರ ಫೋಟೋಗೆ ಮಡ್ಸೋಕ್ಕೆ, ಹಾಗಾಗಿ ಹೂಗಳೆಲ್ಲ ಖಾಲಿ, ಮೊಗ್ಗಷ್ಟೇ ಇದೆ ಗಿಡದಲ್ಲಿ. ಚೆಂಡು ಗಿಡ ಅಂತೂ ಎಲ್ಲ ಕಡೆನೂ ಇದೆ, ಮರಿ ಹಾಕ್ದಂಗೆ ಎಲ್ಲ ಕಡೆನೂ ಇದೆ. ಇದು ರೆಡ್ ಕಲರ್ ದಾಸವಾಳ ತುಂಬ ಚೆನ್ನಾಗಿರುತ್ತೆ, ಬಟ್ ಎಲೆ ತುಂಬ ಸಾಫ್ಟ್ ಇರುತ್ತೆ, ಬೇಗ ಒಣಗೋಗ್ಬಿಡುತ್ತೆ. ಕನಕಾಂಬ್ರದ ಗಿಡಗಳು ಜಾಸ್ತಿ ಇದೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ನಾನೇ ಕ್ಯಾಮ್ರಾಮ್ಯಾನ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಹಾಗೆ ವಿಡಿಯೋ ಮಾಡಿಕೊಂಡು. ಇಲ್ಲಿ ತುಂಬ ಏನು ಕನಕಾಂಬರ ಗಿಡಗಳೇ ತುಂಬ ಇದೆ. ಇದು ಅಡಿಕೆ ಮರ, ಅದು ಇಲ್ಲೇ ಇದೆ. ನನಗೆ ಒಂದು ಸ್ಪೆಷಲ್ ಅಂದರೆ ಸ್ಪೆಷಲು ಇದು ಬಾಳೆ ಗಿಡ. ಏನಕ್ಕಂದರೆ ನಾವು ಮದುವೆ ಆಗಿ 1 ತಿಂಗಳು 2 ತಿಂಗಳು ಆಗಿತ್ತೇನೋ, ಅವಾಗ ಕರೋನಾ ಅಲ್ವಾ, ಸಂತೋರು ಒಂದು 2 ತಿಂಗಳು ಊರಲ್ಲೇ ಇದ್ದರು, ಬೆಂಗ್ಳೂರಿಗೆ ಹೋಗಿರಲಿಲ್ಲ. ಆ ಟೈಮಲ್ಲಿ ಎಲ್ಲೋ ಸಿಕ್ತು ಅಂತ ಹೇಳಿ ಬಾಳೆ ದಿಂಡು ತಂದಿದ್ರು, 2 ಬಾಳೆ ದಿಂಡು. ಅದನ್ನು ನನ್ನ ಕೈಲೊಂದು ನೆಡ್ಸಿದ್ರು, ಅವರೊಂದು ನೆಟ್ಟಿದ್ರು. ಸೊ ನಾನು ಇಷ್ಟು ಗಿಡದಲ್ಲಿ ನಾವು ನೆಟ್ಟಿರೋದು ಅಂತ ಹೇಳಿದ್ರೆ ಬಾಳೆ ಗಿಡ ಒಂದೇ. ಅದೊಂದು ನನಗೆ ಯಾವಾಗಲೂ ತುಂಬ ಖುಷಿ. ನಾನು ಹೋದ್ರೂ ಆ ಬಾಳೆ ಗಿಡನೇ ನೋಡ್ತಿರ್ತೀನಿ, ನಂಗೆ ಅದೇ ನೆನಪು. ನನಗೆ ಹಿಂದೆ ಬಂದರೆ ನನಗೇನೂ ನೆನಪಾಗಲ್ಲ. ಸಿಂಟೆಕ್ಸ್ ಬಾತ್ರೂಮಲ್ಲಿಟ್ಟಿರೋ ಸಿಂಟೆಕ್ಸ್ ಒಂದು ಸಲ ತೊಳೆದಿದ್ದು, ತೊಳೆದು ಅದನ್ನು ಸುಣ್ಣ ಹೊಡೆದಿರೋದು ಸಂತು ಅವರೇನೆ, ಬೇಗ ಹಾಳಾಗಲ್ಲ ಬಿಸಿಲಿಗೆ ಅಂತ ಹೇಳಿ. ಅದೆಲ್ಲ ನೆನಪಾಗುತ್ತೆ. ಏನು ಮಾಡೋದು, ನಾನಂತೂ ಬಾಳೆ ಗಿಡನ ಹೋಯ್ತಾ ಬರ್ತಾ ನೋಡ್ತಾ ಇರ್ತೀನಿ ಸಂತೋರ್ ನೆನಪು ಅಂತ ಹೇಳಿ. ಇದು ಅಡಿಕೆ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಕಡೆ ಹಸಿರು ಹಸಿರು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಏನಾದರೂ ಬೇಜಾರಾಯಿತು ಅಂತ ಹೇಳಿದ್ರೆ ಹಿಂದೆ ಬಂದು ಕೂತ್ಕೊಂಡ್ಬಿಡ್ತೀನಿ ಗಿಡಗಳ ಹತ್ರ. ಫಸ್ಟು ಸ್ಟಾರ್ಟಿಂಗೆಲ್ಲ ನಾನು ಒಂದು 2-3 ಲೈವ್ ಮಾಡಿರೋದು ಕೂಡ ಇಲ್ಲೇ ಗಿಡದ ಹತ್ರನೇ ಲೈವ್ ಮಾಡಿದ್ದೀನಿ. ಅಡಿಕೆ ಮರಗಳು ಇವೆಲ್ಲ. ಬಾಳೆ ಗಿಡ ನಾನು ಸಂತು ನೆಟ್ಟಾಗ ಎರಡೇ ಎರಡು ಇದ್ದಿದ್ದು, ಅದು ಗಿಡ ನೆಟ್ಟಿರಲಿಲ್ಲ ನಾವು, ದಿಂಡು ಬರುತ್ತಲ್ಲ ಬಾಳೆ ದಿಂಡು, ಅದನ್ನು ನೆಟ್ಟಿದ್ದು. ಇವಾಗ ಎಷ್ಟು ಗಿಡಗಳಾಗಿದೆ ಅಂದರೆ ಸಣ್ಣ ಸಣ್ಣದೆಲ್ಲ ಸೇರಿ ಒಂದು 10ರಿಂದ 15 ಇದೆ. ಇದು ನಿಂಬೆ ಗಿಡ, ಇದು ಚಿಕ್ಕದು ಇನ್ನು. ಒಂದು ಸೀಬಿಕಾಯಿ ಮರ ಒಂದೈತೆ, ಅದು ಗಿಡ ಇನ್ನು.
ಎಲ್ಲ ಅಡಿಕೆ ಗಿಡಗಳೆಲ್ಲ ಐತೆ ಜಾಸ್ತಿ. ಇವೆಲ್ಲ ದೊಡ್ಡವೇ ಆಗ್ಬಿಟ್ಟವೆ, ತೋಟದ ಹತ್ರ ಏನು ನೆಟ್ಟಿಲ್ಲ. ಇದೊಂದು ಇವಾಗ ಸದ್ಯಕ್ಕೆ ಬಾಳೆಗೊನೆ ಇದು, ಇನ್ನು ಚಿಕ್ಕದು, ಇನ್ನು ಬಲಿಬೇಕು ಗೊನೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಹಳ್ಳಿ ಕಡೆ ಅಷ್ಟೇ ಜಾಗ ಇದ್ದವ್ರಿಗಷ್ಟೇ ನೋಡೋಕ್ಕೆ ಸಾಧ್ಯ. ನಮ್ಮ ಮುಂಡೂರಲ್ಲಿ ತಾಯಿ ಮನೇಲಿ ಜಾಗನೇ ಇಲ್ಲ ನಮಗೆ, ಒಂದು ಹೂವಿನ ಗಿಡ ನೆಟ್ಕೊತೀವಿ ಅಂತ ಹೇಳಿದ್ರು. ಇದು ನುಗ್ಗೆ ಮರ ಗೈಸ್, ಇದು ನುಗ್ಗೆ ಮರ. ನುಗ್ಗೆಕಾಯಿ ಇನ್ನೂ ಬಿಟ್ಟಿಲ್ಲ, ಇನ್ನೂ ಹೂವಾಗಿಲ್ಲ. ಇವಾಗ ಚಿಗುರು ಹಸ್ರು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಹಂಗೆ ಇದೆ ಮರ. ನಾನು ಮದುವೆ ಆದಾಗ ಹೆಂಗಿತ್ತು ಇವಾಗಲೂ ಹಂಗೆ ಇದೆ ಗೈಸ್, ಬೆಳೆದೇ ಇಲ್ಲ. ಅದು ಯಾವಾಗಲೋ ಒಂದ್ಸಲ ಕಡ್ದಾಕ್ಬಿಟ್ಟಿದ್ರು. ಅದು ಗುಂಪು ಗುಂಪಾಗಿ ಕಾಣ್ತಿದ್ಯಲ್ವಾ, ಅದು ಅಡಿಕೆ ಸೊಸಿಗಳು. ಅಲ್ಲೇ ಒಂದು 100 ತನಕ ಇದೇನೋ ಅಡಿಕೆ ಸೊಸಿ. ಅದನ್ನು ಕಿತ್ತಿ ಬೇರೆ ಕಡೆ ನೆಟ್ಟೇ ಇಲ್ಲ. ಆ್ಯಂಡ್ my favourite ಲೋಕ್ಸರ. ಇದು ನಿಮಗೆ ಬೆನಿಫಿಟ್ಸ್ ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ಅದನ್ನು ಯೂಸ್ ಮಾಡ್ತೀನಿ, ಇವಾಗ ಸ್ವಲ್ಪ ದಿನದಿಂದ ಯೂಸ್ ಮಾಡ್ತಾ ಇಲ್ಲ. ಇದು ಬಿಳಿ ದಾಸವಾಳ, ನಿಮ್ಗೆ ಗೊತ್ತಿರುತ್ತಲ್ವ ಎಷ್ಟು ಹೆಲ್ತ್ಗೆ ಒಳ್ಳೆಯದು ಅಂತ. ಕೂದಲಿಗಂತೂ ತುಂಬ ಒಳ್ಳೆಯದು. ಆಯಿಲ್ ಜೊತೆ ಹಾಕಿ ಕುದಿಸಿ ಹೇರ್ಗೆ ಹಾಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಹೇರು. ಅದರೊಳಗೆ ಸ್ವಲ್ಪ ಈರುಳ್ಳಿ, ಮೆಂತ್ಯ ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಸಿ ಗೈಸ್. ಕುದಿಸ್ಬಿಟ್ಟು ಅದನ್ನು ತಲೆಗೆ ಹಾಕ್ಕೊತಾ ಬನ್ನಿ. ಕೂದಲು ಉದುರೋದಾಗಲಿ, ಡ್ಯಾಂಡ್ರಫ್ ಆಗಲಿ ಎಲ್ಲ ತುಂಬ ಕಡಿಮೆ ಆಗುತ್ತೆ. ಬಟ್ ಒನ್ ಟೈಮ್ ಮಾಡಿದ್ರೆ ಕಡಿಮೆ ಆಗಲ್ಲ, 3 to 4 time ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಷ್ಟು ನಮ್ಮ ಮಿನಿ ತೋಟ ಆಯಿತು. ಬನ್ನಿ ಹಿಂದೆ ಎಷ್ಟಿದೆ ಅಂತ ತೋರಿಸ್ತೀನಿ. ಹಿಂದೆ ಫುಲ್ ಕಾವಲೆ ತನಕನೂ ಏಕ ಜಾಗ ಇದೆ. ಒಂದು 7-8 ತೆಂಗಿನ ಮರಗಳಿದೆ. ಎಲ್ಲ ದೊಡ್ಡ ತೆಂಗಿನ ಮರ, ಆವಾಗಲೇ ನೆಟ್ಟಿರೋದು, ಎಲ್ಲ ಫಲ ಬಿಡುತ್ತೆ. ಮತ್ತು ಮಧ್ಯ ಮಧ್ಯ ಚಿಕ್ಕ ತೆಂಗಿನ ಮರಗಳನ್ನು ಕೂಡ ನೆಟ್ಟವ್ರೆ. ಅವು ಫಲ ಬಿಡೋಕ್ಕಿನ್ನ ಒಂದು 4 ವರ್ಷದ ಮೇಲೆ ಆಗುತ್ತೆ ಅಂತ ಅನ್ನಿಸ್ತುತ್ತೆ. ತುಂಬ ಏಕ ಜಾಗ ಇದೆ ನನಗೆ. ಇಲ್ಲೆಲ್ಲ ಓಡಾಡ್ಕೊಳ್ಬೇಕಾದ್ರೆ ನಾನು ವ್ಲಾಗ್ಸ್ಗಳನ್ನ ಮಾಡ್ಬೋದು. ಇಲ್ಲೊಂದು ಮಾವಿನ ಮರ ಇದೆ. ಕರೋನಾ ಟೈಮಲ್ಲಿ ನನ್ನ ಮದುವೆ ಆಗಿ 1-1.5 ವರ್ಷ ಏನೋ ಆಗಿತ್ತು, 1 ವರ್ಷ ಆಗಿತ್ತೇನೋ, ಆವಾಗ ಬೆಂಗಳೂರಿಂದ ತಂದು ನೆಟ್ಟಿದ್ರು. 2 ನೆಟ್ಟಿದ್ರು ಆ್ಯಕ್ಚುಲಿ. ಅದು ಒಂದು ಸತ್ತೋಯ್ತು ಗಿಡ ಫಾರಮಿಂದ. ಇದು ಚೆನ್ನಾಗಿ ಉಳ್ಕೊಂಡೈತೆ, ಮಾವಿನಕಾಯಿ ಎಲ್ಲ ಬಿಡುತ್ತೆ ಚಿಕ್ಕ ಮರ ಆದ್ರೂ. ಇದು ತೆಂಗಿನ ಗಿಡ ಚಿಕ್ಕವು ಇನ್ನು ಇವಾಗ ಇವಾಗ ನೆಟ್ಟಿರೋದು, ಈಗ ಒಂದು ಆ ವರ್ಷದಲ್ಲೇನೋ ನೆಟ್ಟಿರೋದು. ಇಲ್ಲಿ ಸೌದೆಗಳು ಹಾಕೊಂಡಿದೀವಿ ನೀರೋಲೆ ಕಾಯ್ಸೋಕ್ಕೆ. ಇವೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ. ನಾನಂತೂ ಒಂದ್ಸಲನೂ ಪೈಪ್ ಗೀಪ್ ಹಾಕಿ ನೀರನ್ನು ಕೂಡ ಹಿಡ್ದಿಲ್ಲ. ಇರೋದು ಹೇಳ್ಬೇಕು, ನಮ್ಮ ಸಂತು ಎಲ್ಲ ಮಾಡೋರು, ಬೇರೆಯವರೆಲ್ಲ ಮಾಡ್ತಾರೆ, ನಾನು ಮಾಡಲ್ಲ. ಯಾವಾಗಲೂ ಮಾಡೂ ಇಲ್ಲ, ಮಾಡೋದಿಲ್ಲ. ಅಂದರೆ ಇನ್ನೂ ಅವಶ್ಯಕತೆ ಬಂದಿಲ್ಲ ನೀರು ಗೀರೆಲ್ಲ ಹಾಕಿ ಇದು ಮಾಡೋದು. ನೋಡಿ ಅಲ್ಲಿ ಪಾತಿ ಮಾಡಿ ನೀರು ಹಾಕ್ತಾರೆ. ವಾರಕ್ಕೆ ಒಂದೆರಡು ಸಲನೋ 3 ಸಲನೋ ನೀರು ಬಿಟ್ಟಾಗೆಲ್ಲ ಸಂಪಲ್ಲಿ ತುಂಬಿರುತ್ತಲ್ವಾ, ಮೋಟ್ರ್ ಆನ್ ಮಾಡಿಕೊಂಡು ತೆಂಗಿನ ಮರಗಳು, ಹೂವಿನ ಗಿಡಗಳಿಗೆಲ್ಲ ನೀರು ಹಾಕ್ಕೊತಾ ಇರ್ತಾರೆ. ಸೊ ಪೈಪ್ಗಳೆಲ್ಲ ಇಲ್ಲಿಲ್ಲೇ ಬಿದ್ದಿದೆ. ಇಲ್ಲಿ ಏಕ ಅದು ಎಂಡು ಗೈಸ ಅಷ್ಟೇನೆ ಮುಗೀತು ಹಿಂದೆ ಜಾಗ. ಅಲ್ಲಿ ಒಂದು ಕಾವಲೆ ಹೋಗಿದೆ. ಆ ಕಾವಲೆ ಹೋಗಿರೋದು ನಮ್ಮದೇ ಅಂತೆ ಜಾಗ. ಆ ಕಾಲದಲ್ಲಿ ಗೌರ್ಮೆಂಟಿಂದ ಕಾವಲೆಗಳು ಬಂತಲ್ವಾ, ಆ ಟೈಮಲ್ಲಿ ಕಾವಲೆಗಳು ಮಾಡಿದ್ದಾರೆ. ಇಲ್ಲೊಂದು ಹುಣಸೆ ಮರ ಇದೆ.
ಇಷ್ಟೇ ಗೈಸ್ ನಮ್ಮ ಮನೆ ಹಿಂದೆ ಇರೋ ಜಾಗ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Next video.